ಯುಗಾದಿ ಬಂತು ಅಂದರೆ ಮಾಮರದಲ್ಲಿ ಕೋಗಿಲೆ ಹಾಡೋದನ್ನು ನಾವು ಕೇಳಿದ್ದೇವೆ. ಅಂದರೆ ಅದು ಹಿಂದೂಗಳಿಗೆ ಹೊಸ ವರ್ಷ. ಆಗ ಕವಿಗಳು ಸಹ ಕೋಗಿಲೆಗಳಾಗ್ತಾರೆ. ಹಲವಾರು ಕವಿಗಳು ಅತ್ಯುನ್ನತವಾದಂತಹ ಒಂದು ಯುಗಾದಿ ಗೀತೆಗಳನ್ನು ಬರೀತಾರೆ. ನಾನು ಬರೆದಂತಹ ಒಂದು ಗೀತೆಯನ್ನು ಕೇಳಿ ಅದನ್ನು ಹಾಡ್ತಾ ಇದ್ದೀನಿ ಈಗ. ಯುಗಾದಿ ಬಂದು ಹರುಷ ತಂದು ಸೊಬಗ ಹೆಚ್ಚಿಸಿದೆ. ಯುಗಾದಿ ಬಂದು ಹರುಷ ತಂದು ಸೊಬಗ ಹೆಚ್ಚಿಸಿದೆ. ಚೈತ್ರ ಮಾಸದ ಸೊಗಸಿನಲ್ಲಿ, ಚೈತ್ರ ಮಾಸದ ಸೊಗಸಿನಲ್ಲಿ ಹರ್ಷ ಉಕ್ಕಿಸಿದೆ, ಹರ್ಷ ಉಕ್ಕಿಸಿದೆ. ಯುಗಾದಿ ಬಂದು ಹರುಷ ತಂದು ಸೊಬಗ ಹೆಚ್ಚಿಸಿದೆ. ಮಧುರ ರಾಗದಿ ಮಾಮರದಲ್ಲಿ, ಮಧುರ ರಾಗದಿ ಮಾಮರದಲ್ಲಿ ಕೋಗಿಲೆ ಹಾಡುತ್ತಿದೆ. ಹೊಂಗೆ ಹೂಗಳ ತಂಪಿನಲ್ಲಿ, ಹೊಂಗೆ ಹೂಗಳ ತಂಪಿನಲ್ಲಿ ದುಂಬಿ ಕುಣಿಯುತ್ತಿದೆ, ದುಂಬಿ ಕುಣಿಯುತ್ತಿದೆ. ಯುಗಾದಿ ಬಂದು ಹರುಷ ತಂದು ಸೊಬಗ ಹೆಚ್ಚಿಸಿದೆ. ಯುಗಕ್ಕೂ ಆದಿ ಹೊಸತು ರೀತಿ, ಯುಗಕ್ಕೂ ಆದಿ ಹೊಸತು ರೀತಿ ಪರಿವರ್ತನೆ ಹೆಚ್ಚಿಸಿದೆ. ಜಗದ ಪ್ರೀತಿಗೆ ಇಳೆಯು ನಲಿದು, ಜಗದ ಪ್ರೀತಿಗೆ ಇಳೆಯು ನಲಿದು ಸಂಚಲನ ಮೂಡುತ್ತಿದೆ, ಸಂಚಲನ ಮೂಡುತ್ತಿದೆ. ಯುಗಾದಿ ಬಂದು ಹರುಷ ತಂದು ಸೊಬಗ ಹೆಚ್ಚಿಸಿದೆ. ಹೊಸತು ವರ್ಷ ಹೊಸತು ಹರ್ಷ, ಹೊಸತು ವರ್ಷ ಹೊಸತು ಹರ್ಷ ಹಾರೈಕೆ ಕೇಳುತ್ತಿದೆ. ಎಳೆಯ ಚಿಗುರಿನ ಲತೆಗಳಲ್ಲಿ, ಎಳೆಯ ಚಿಗುರಿನ ಲತೆಗಳಲ್ಲಿ ಹಸಿರು ಹೆಚ್ಚುತ್ತಿದೆ, ಹಸಿರು ಹೆಚ್ಚುತ್ತಿದೆ. ಯುಗಾದಿ ಬಂದು ಹರುಷ ತಂದು ಸೊಬಗ ಹೆಚ್ಚಿಸಿದೆ. ಚೈತ್ರ ಮಾಸದ ಸೊಗಸಿನಲ್ಲಿ, ಚೈತ್ರ ಮಾಸದ ಸೊಗಸಿನಲ್ಲಿ ಹರ್ಷ ಉಕ್ಕಿಸಿದೆ, ಹರ್ಷ ಉಕ್ಕಿಸಿದೆ. ಯುಗಾದಿ ಬಂದು ಹರುಷ ತಂದು ಸೊಬಗ ಹೆಚ್ಚಿಸಿದೆ, ಸೊಬಗ ಹೆಚ್ಚಿಸಿದೆ. ಎರಡು ಸಾವಿರದ ಇಪ್ಪತ್ತೈದರ ಯುಗಾದಿಗೆ ಬರೆದಂಥ ಈ ಭಾವಗೀತೆ ನಿಮಗೆ ಹೇಗೆ ಅನಿಸ್ತು ತಿಳಿಸಿ. ಧನ್ಯವಾದಗಳು.